ಕರ್ನಾಟಕ ಸೇರಿದಂತೆ ದೇಶಾದ್ಯಂತ ಮತ್ತೆ ಕೊರೋನಾ ಹೆಮ್ಮಾರಿ ಶುರುವಾಗಿದೆ. ಇನ್ನು ಕರ್ನಾಟಕದಲ್ಲಿ ಕೊರೋನಾಗೆ ಮೊದಲ ಬಲಿಯಾಗಿದೆ. ದಿನೇ ದಿನೇ ಕೊರೋನಾದ ಪ್ರಕರಣಗಳು ಬೆಂಗಳೂರು ಸೇರಿದಂತೆ ನಮ್ಮ ರಾಜ್ಯದಲ್ಲಿ ಜಾಸ್ತಿಯಾಗುತ್ತಿದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ಲಾಕ್ಡೌನ್ ಬರಲಿದೆ. ಲಾಕ್ಡೌನ್ನ ಬಗ್ಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೇಳಿದ್ದಾದ್ರೂ ಏನು? ಇಡೀ ದೇಶದಲ್ಲೂ ಲಾಕ್ಡೌನ್ ಜಾರಿಗೆ ಬರಲಿದ್ಯಾ? ಎಲ್ಲ ಸಂಪೂರ್ಣ ವಿವರವನ್ನು ನೋಡುವ ಮುನ್ನ ಈಗ ಶುರುವಾಗಿರುವ ಕೊರೋನಾವು ಆದಷ್ಟು ಬೇಗ ಮುಗಿಯಲಿ ಎಂದು ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ನೀವು ಲಾಕ್ಡೌನ್ಗೆ ಸಪೋರ್ಟ್ ಮಾಡ್ತೀರಾ ಎಸ್ ಆರ್ ನೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದ ಕೊರೋನಾ ಭಾರತ ಮಾತ್ರವಲ್ಲದೆ ಪ್ರಪಂಚಾದ್ಯಂತ ಲಕ್ಷಾಂತರ ಜನರನ್ನು ಬಲಿ ಪಡೆದಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದರ ರೂಪಾಂತರಿ ಕೊರೋನಾ ಮೊದಲನೆಯ ಅಲೆಗಿಂತಲೂ ಎರಡನೇ ಅಲೆ ಭಯಂಕರವಾಗಿತ್ತು ಮತ್ತು ಜಾಸ್ತಿ ಜನರನ್ನು ಬಲಿ ತೆಗೆದುಕೊಂಡು ದೇಶದಲ್ಲೇ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡಿತ್ತು. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ ಜನರು ಮಾಸ್ಕ್ ಇಲ್ಲದೇನೆ ಮನೆಯಿಂದ ಹೊರ ಬರುತ್ತಿರ್ಲಿಲ್ಲ. ಸೋಷಿಯಲ್ ಡಿಸ್ಟೆನ್ಸಿಂಗ್ ಎಲ್ಲವನ್ನೂ ಮೇಂಟೈನ್ ಮಾಡುತ್ತಿದ್ದರು. ಆದರೆ ಯಾವಾಗ ಕೊರೋನಾ ವ್ಯಾಕ್ಸಿನ್ ಪಡೆದುಕೊಂಡು ಎಲ್ಲವೂ ಕಡಿಮೆ ಆಯಿತೋ ಜನರು ಎಲ್ಲವನ್ನೂ ಬಿಟ್ಟು ಬಿಟ್ರು. ಮತ್ತು ಈಗ ಅದೇ ಹೆಮ್ಮಾರಿ ಕೊರೋನಾ ಮತ್ತೆ ವಾಪಸ್ ಬಂದಿದೆ. ನಿನ್ನೆ ಒಂದೇ ದಿನ ರಾಜ್ಯದಲ್ಲಿ ಮೂವತ್ತೆಂಟು ಕೇಸ್ ಬಂದಿದೆ. ಅದರಲ್ಲಿ ಬೆಂಗಳೂರಿನಲ್ಲೇ ಮೂವತ್ತೆರಡು ಪಾಸಿಟಿವ್ ಕೇಸ್ಗಳು ದಾಖಲಾಗಿದ್ದು, ಓರ್ವ ವೃದ್ಧ ಕೊರೋನಾಗೆ ಬಲಿಯಾಗಿದ್ದಾನೆ. ಇದರ ಬಗ್ಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಾತನಾಡಿದ್ದು, ಕೋವಿಡ್ ಬಂದಿದೆ ಎಂದು ಜನ ಆತಂಕ ಪಡುವ ಅಗತ್ಯವಿಲ್ಲ. ಆರೋಗ್ಯ ಇಲಾಖೆಯು ಕೆಲವೇ ದಿನಗಳಲ್ಲಿ ಮಾರ್ಗಸೂಚಿಯನ್ನು ಹೊರಡಿಸಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಲಾಕ್ಡೌನ್ನ ಬಗ್ಗೆ ವಿಚಾರಿಸಿದ್ದಕ್ಕೆ ಈಗ ಇರುವ ಪರಿಸ್ಥಿತಿಯಲ್ಲಿ ಲಾಕ್ಡೌನ್ ಮಾಡೋದಿಲ್ಲ, ಬರುವ ದಿನಗಳಲ್ಲಿ ಕೇಸ್ಗಳೇನಾದ್ರೂ ಜಾಸ್ತಿ ಆದ್ರೆ ಆಗ ನೋಡೋಣವೆಂದು ತಿಳಿಸಿದ್ದಾರೆ. ಕೊರೋನಾ ಒಂದು ಕಡೆ ಇದ್ರೆ ಬಡವರ ಹೊಟ್ಟೆಯ ಮೇಲೆ ಒಡೆದಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ರವರು. ಅದೇನೆಂದರೆ ಇನ್ಮುಂದೆ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗಲಿದೆ. ಅದಕ್ಕಾಗಿ ಇನ್ಮುಂದೆ ರೋಡ್ ಬದಿಗಳಲ್ಲಿ, ಬೀದಿಗಳಲ್ಲಿ, ಫುಟ್ಪಾತ್ಗಳಲ್ಲಿ ಯಾರೂ ಕೂಡ ಅಂಗಡಿ ಇಟ್ಕೊಳ್ಳುವಂತಿಲ್ಲ ಮತ್ತು ವ್ಯಾಪಾರ ಕೂಡ ಮಾಡುವಂತಿಲ್ಲ ಎಂದು ದೊಡ್ಡ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ತರಕಾರಿ ವ್ಯಾಪಾರ, ಪಾನಿಪುರಿ ವ್ಯಾಪಾರ, ಹೋಟೆಲ್ ಈ ರೀತಿ ಲಕ್ಷಾಂತರ ಜನರು ತಳ್ಳೋ ಗಾಡಿಗಳಲ್ಲಿ ವ್ಯಾಪಾರ ಮಾಡುತ್ತಿದ್ದಾರೆ. ಈಗ ಈ ನಿರ್ಧಾರದಿಂದ ಅವರ ಹೊಟ್ಟೆ ಮೇಲೆ ಒಡೆದಂತಾಗಿದೆ. ಒಟ್ನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಪ್ರತಿದಿನ ಹೊಸ ಹೊಸ ರೂಲ್ಸ್ ಮಾಡಿಕೊಂಡು ಜನರಿಗೆ ಅನುಕೂಲ ಮಾಡೋ ಬದಲು ಅನಾನುಕೂಲನೇ ಜಾಸ್ತಿ ಮಾಡುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.